ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. Welcome to Life at Patikkal Farms YouTube channel. ಹಾಗೇನೆ ಇವಾಗ ಬೆಳಿಗ್ಗೆನೆ ಒಂದು ರೌಂಡ್ ಮಳೆ ಆಯ್ತು. ಹಾಗೆ ಇನ್ನು ಗೊತ್ತಿಲ್ಲ ಇವತ್ತಿನ ವೆದರ್ ಯಾವ ತರ ಇರುತ್ತೆ ಅಂತ. ಕಳೆದ 4-5 ದಿನಗಳಿಂದ ದಿನಕ್ಕೊಂದು 6ರಿಂದ 7 ಸಲ ಮಳೆ ಬರ್ತಾ ಇದೆ. 6ರಿಂದ 7 ಸಲ ಬಿಸಿಲು, ಹಾಗೇನೆ ಅದೇ ತರ ಮಳೆ, ಇದೇ ತರ ವೆದರ್ ಕಂಟಿನ್ಯೂ ಆಗ್ತಾ ಇದೆ. ಕಳೆದ ಆಲ್ಮೋಸ್ಟ್ ಒಂದು ವಾರ ಆಗ್ತಾ ಬಂತು ಇವಾಗ. ಹಾಗೇನೆ ಕೆಲವೊಂದೆಲ್ಲ ಕೆಲಸಗಳು ಬಾಕಿ ಇದೆ, ಏನೆಲ್ಲ ಅಂತ ನಿಮ್ಮ ಮುಂದೆ ತಗೊಂಡ್ಬರ್ತೀನಿ. ಹಾಗೇನೆ ತೋಟದ ಹುಲ್ ತೆಗೆಯೋ ಕೆಲಸ ಕಂಪ್ಲೀಟ್ ಆಗಿಲ್ಲ ಇನ್ನ, ಆ ಕೆಲಸ ಕೂಡ ನಡೀತಾ ಇದೆ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ನೋಡಿ, ತೋಟದಿಂದ ಹುಲ್ ತೆಗೆಯೋ ಕೆಲಸ ಅಂತ ಹೇಳಿದೆ ಅಲ್ವಾ, ಸೊ ಈ ತರ ತೆಗಿತಾ ಇದೀವಿ ಇವಾಗ ಸದ್ಯಕ್ಕೆ. ಕೈಯ ಸಹಾಯದಿಂದ ಆಲ್ಮೋಸ್ಟ್ ತೆಗೆಯೋದು. ಅದು ಬೇರು ಸಮೇತ ತೆಗೆದ್ರು ಕೂಡ ಅದು ಕಂಪ್ಲೀಟ್ ಆಗಿ ಏನು ಬರಲ್ಲ. ಏನೇ ಬುಡಕ್ಕೆ ಕೂಡ ನೋಡಿ ಕ್ಲೀನ್ ಆಗಿ ಹಾಕೋದಿಕ್ಕೆ ಆಗುತ್ತೆ. ಸೋಗೆ ಇರೋದನ್ನೆಲ್ಲ ಕಟ್ ಮಾಡಿ ನೀಟಾಗಿ ಇಟ್ಕೊಂಡು ಹೋಗೋದಕ್ಕೂ ಆಗುತ್ತೆ ನೋಡಿ ಈ ತರ ಮಾಡೋದ್ರಿಂದ. ಬಟ್ ಜೂನ್ ಜುಲೈ ತಿಂಗಳಲ್ಲಿ ಈ ತರ ಮಾಡಿದ್ರೆ ಮಣ್ಣಿನ ಸವಕಳಿ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ಇನ್ನು ದೊಡ್ಡದಾಗಿರೋ ಮಳೆ ಬರಲ್ಲ ಅಂತ ಒಂದು ಹೋಪ್ಸ್ ಇದೆ, ಕಂಟಿನ್ಯೂಸ್ ಆಗಿ ಬರಲ್ಲ ಅಂತ. ಸೊ ಅದಕ್ಕೋಸ್ಕರ ಮಾಡ್ತಾ ಇದೀವಿ. ಹಾಗೇನೆ ಹುಲ್ಲನ್ನು ಇವಾಗ ಸದ್ಯಕ್ಕೆ ಏನು ಮಾಡ್ತಾ ಇಲ್ಲ. ಈ ತರ ಒಂದ್ ಕಡೆ ಗುಡ್ಡೆ ಹಾಕ್ತಾ ಇದೀವಿ, ಅಂದ್ರೆ ರಾಶಿ ಹಾಕ್ತಾ ಇದೀವಿ. ಈ ತರ ಹಾಕಿ ಸ್ವಲ್ಪ ಬಿಸಿಲೆಲ್ಲ ಚೆನ್ನಾಗಿ ಬರೋದಕ್ಕೆ ಶುರುವಾದಾಗ ಅದು ಅಲ್ಲಿಗೆ ಬಾಡಿ ಒಣಗುತ್ತೆ. ನಂತರ ಅಡಿಕೆ ಮರದ ಬುಡಗಳಿಗೆ ಹಾಕ್ತೀವಿ. ನೋಡಿ ಕಾಣಿಸ್ತಾ ಇದೆ ಇಲ್ಲಿ, ಪ್ರತಿಯೊಂದು ಕಡೆನೂ ಆ ತರ ಮಾಡ್ತಾ ಇದೀವಿ. ಏನೇ ಆಲ್ಮೋಸ್ಟ್ ಕಾಳು ಮೆಣಸಿನ ಬಳ್ಳಿಗಳನ್ನ ಸಾಧ್ಯವಾದಷ್ಟು ನಾಟಿ ಮಾಡಿದೀವಿ. ಅದಕ್ಕೆ ಇನ್ನು ಬಳ್ಳಿ ಕಟ್ಟೋ ಕೆಲಸ ಎಲ್ಲ ಸ್ವಲ್ಪ ಬಾಕಿ ಇದೆ ನೋಡಿ. ಇದನ್ನಿಷ್ಟ ಲೆಂತ್, ಇಷ್ಟು ಲೆಂತ್ ಬಂದಿದೆ ಇವಾಗ, ಅದಕ್ಕಿನ್ನ ಬಳ್ಳಿ ಕಟ್ಟಿ ಆಗಿಲ್ಲ. ಇಲ್ಲೊಂದು ಸತ್ತೋಗಿರೋ ಅಡಿಕೆ ಮರದಲ್ಲಿ ಚೆನ್ನಾಗಿ ಕಾಳು ಮೆಣಸಿನ ಬಳ್ಳಿಗಳ ಚಿಗುರುಗಳು ಬರ್ತಾ ಇದೆ ಇವಾಗ. ಈ ಅಡಿಕೆ ಮರ ಕಳೆದ ವರ್ಷನೇ ಸತ್ತೋಗಿದೆ. ಸೊ ಹಾಗೆ ಇವಾಗ ಇದರ ಬುಡದಲ್ಲಿ ಚೆನ್ನಾಗಿ ಚಿಗುರ್ಕೊಂಡು ಬರ್ತಾ ಇದೆ ನೋಡಿ. ಸೊ ಇದನ್ನ ನೋಡ್ಬೇಕು ಇವಾಗ. ಇನ್ನ ಟಾಪ್ ಶೂಟ್ ಪ್ಲಾಂಟ್ ಮಾಡಿದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತೆ ಬದುಕೋದು. ಬಟ್ ಇದನ್ನ ಗ್ರಾಫ್ಟ್ ಮಾಡೋದಕ್ಕೆ ಯೂಸ್ ಮಾಡ್ಬೋದೇನೋ ಅಂತ ನೋಡ್ಬೇಕಿನ್ನ. ಟಾಪ್ ಶೂಟ್ನ ಚಿಗುರುಗಳೆಲ್ಲ ಚೆನ್ನಾಗಿ ಬರ್ತಾ ಇದೆ ನೋಡಿ, ಕವಲುಗಳೆಲ್ಲ ಬರ್ತಾ ಇದೆ. ಇದನ್ನ ಇನ್ನು ಕಟ್ ಮಾಡಿ ಗ್ರಾಫ್ಟಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ತೀನಿ. ಗ್ರಾಫ್ಟ್ ಮಾಡಿರೋ ಟಾಪ್ ಶೂಟ್ ಗಿಡಗಳನ್ನೆಲ್ಲ ಆಲ್ಮೋಸ್ಟ್ ಪ್ಲಾಂಟ್ ಮಾಡಾಗಿತ್ತು. ಒಂದು ಬ್ಲಾಗ್ ಅಲ್ಲಿ ಮೆನ್ಷನ್ ಮಾಡಿದ್ದೆ, 100ರಲ್ಲಿ 40 ಮಾತ್ರ ಸಕ್ಸಸ್ ಆಗಿತ್ತು ಅಂತ. ಹಾಗೇನೆ ಎರಡು ಗಿಡಗಳು ಚಿಗುರ್ಕೊಂಡಿರ್ಲಿಲ್ಲ, ಅಂದ್ರೆ ಬಂದಿರೋ ಚಿಗುರು ಕೊಳ್ತೋಗಿತ್ತು. ಸೊ ಹಾಗೆ ನೆಕ್ಸ್ಟ್ ಹೊಸ ಚಿಗುರು ಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಹಾಗೇನೆ ನೋಡಿ ಇವಾಗ ಟಾಪ್ ಶೂಟ್ ಅಂದ್ರೆ ಇದೆ ನೋಡಿ, ಬೆನಿಫಿಟ್ ಇದೆ. ಅಂದ್ರೆ ಇದರ ಗಂಟಲ್ಲಿ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ಇನ್ ಕೇಸ್ ಕೊಳ್ತೋದ್ರೆ ಅಥವಾ ಡ್ಯಾಮೇಜ್ ಆದರೂ ಕೂಡ. ಇದರಲ್ಲೂ ಅಷ್ಟೇ ನೋಡಿ, ಇವಾಗ ಚಿಗುರು ಬರೋದಕ್ಕೆ ಶುರು ಆಯ್ತು. ಇನ್ನು ಇದನ್ನು ಪ್ಲ್ಯಾಂಟ್ ಮಾಡ್ಬೋದು. ಹಾಗೆಯೇ ಇನ್ನೊಂದು ವಿಷಯ ಏನಂದರೆ, ಇದಾದಮೇಲೆ ನಮಗೆ ಪ್ಲ್ಯಾಂಟ್ ಮಾಡೋದಕ್ಕೆ ಟಾಪ್ ಶೂಟನ್ನು ಗ್ರಾಫ್ಟ್ ಮಾಡೋಣ ಅಂತ ಒಂದು ಹೋಪ್ಸ್ ಬಂದಿದೆ. ಹಾಗೆಯೇ ಕೆಲವೊಂದು ಕೃಷಿಕರ ಅಭಿಪ್ರಾಯ ಇದೆ, ಟಾಪ್ ಶೂಟ್ ಬಳ್ಳಿ ಜಾಸ್ತಿ ಹೈಟ್ಗೆ ಗ್ರಾಫ್ಟ್ ಮಾಡಿರೋ ಹಿಪ್ಪಲಿ ಗಿಡಗಳಲ್ಲಿ ಹೋಗಲ್ಲ ಅಂತ. ಸೊ ಅದನ್ನು ಕೂಡ ನೋಡಬೇಕು. ಎಕ್ಸ್ಪೆರಿಮೆಂಟಲ್ಗೆ ಅಂತ ಇವಾಗ ಆಲ್ರೆಡಿ ಪ್ಲಾಂಟ್ ಮಾಡಿದೀವಿ. ಫ್ಯೂಚರಲ್ಲಿ ಯಾವ ಥರ ಬರುತ್ತೆ ಅಂತ ನೋಡ್ಬೇಕು ಅದು ಬಳ್ಳಿ. ತೋಟದಲ್ಲಿ ಹುಲ್ಲು ತೆಗಿತಾ ಇರೋ ಟೈಮಲ್ಲಿ ಒಂದು ಟಾಪ್ ಶೂಟ್ನ ಕಟಿಂಗ್ ಸಿಕ್ಕಿತ್ತು. ಸೊ ಅದನ್ನ ನಾನು ಚೆನ್ನಾಗಿರೋ ಕಟಿಂಗ್ಸನ್ನು ಗ್ರಾಫ್ಟ್ ಮಾಡಿದ್ದೆ. ಅದು ಇವಾಗ ನೋಡಿ ಚಿಗುರ್ಕೊಳ್ಳೋದಕ್ಕೆ ಶುರು ಆಗಿದೆ, ಶುರು ಆಗ್ತಾ ಇದೆ ಅಷ್ಟೇ. ಇದರಲ್ಲಿ ಕ್ಯಾಪ್ ತೆಗಿಯೋ ಸ್ಟೇಜ್ಗಿನ್ನ ಬಂದಿಲ್ಲ, ಬಟ್ ಸಕ್ಸಸ್ ಆಗಿದೆ ಅಂತ ಗೊತ್ತಾಗ್ತಾ ಇದೆ ನೋಡುವಾಗ. ಇದು ಅಷ್ಟೇ, ಏನು ಹಾಳಾಗಿಲ್ಲ, ನೀಟಾಗಿದೆ. ನಾರ್ಮಲ್ ಗ್ರಾಫ್ಟಿಂಗ್, ರನ್ನರ್ ಬಳ್ಳಿಗಳ ಗ್ರಾಫ್ಟಿಂಗಿಂತ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ ಟಾಪ್ ಶೂಟ್ಗೆ. ಹಾಗೆಯೇ ಈ ಕಡೆ ಗಿಡನೂ ಇದೆ, ಇವತ್ತು ಡೆಲಿವರಿ ಕೊಡೋ ಗಿಡ ಇದು. ಸೆಟ್ ಮಾಡಿ ಇಟ್ಟಿದ್ದೀನಿ. ಪನ್ಯೂರು 1 ಹಿಪ್ಪಲಿ ಗ್ರಾಫ್ಟೆಡ್.
Welcome back ಸ್ನೇಹಿತರೆ. ಮಧ್ಯಾಹ್ನ ನಂತರ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ತನಕ ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗಿದ್ದೆ. ಸೊ ಹಾಗೆಯೇ ತೋಟದಲ್ಲಿ ಕೆಲವೊಂದು ಕೆಲಸಗಳೆಲ್ಲ ನಡೀತಾ ಇದೆ. ಹಾಗೆಯೇ ಕೋಕೋ ಗಿಡಗಳನ್ನು ಪ್ಲಾಂಟ್ ಮಾಡ್ತಾ ಇದ್ದೀವಿ. ಅಂದರೆ ತೋಟದ ಬಾರ್ಡರಲ್ಲಿ ಮಾತ್ರ ಪ್ಲಾಂಟ್ ಮಾಡ್ತಾ ಇದ್ದೀವಿ. ನಡುವಲ್ಲೆಲ್ಲ ಪ್ಲಾಂಟ್ ಮಾಡಿದ್ರೆ ಅದು ದೋಟಿಯನ್ನು ತಗೊಂಡು ಹೋಗೋದಕ್ಕೆ ಸಮಸ್ಯೆಗಳಾಗುತ್ತೆ. ಇನ್ ಕೇಸ್ ಈ ವರ್ಷ ಥರ ಎಮರ್ಜೆನ್ಸಿಯಾಗಿ ದೋಟಿಯಲ್ಲೇ ಸ್ಪ್ರೇ ಮಾಡುವ ಅಗತ್ಯ ಬಿದ್ದರೆ ಸೊ ಆವಾಗ ತುಂಬಾ ತೊಂದರೆಗಳಾಗುತ್ತೆ. ಅದಕ್ಕೋಸ್ಕರ ಹಾಗೆಯೇ ಕೋಕೋ ಗಿಡಗಳನ್ನು ಕೂಡ ಅಷ್ಟೇ ನಾವೇ ಮನೆಯಲ್ಲೇ ತಯಾರು ಮಾಡಿದ್ದೀವಿ. ನಮ್ಮಲ್ಲೇ ಚೆನ್ನಾಗಿ ಕಾಯಿ ಬಿಡೋ ಮರವನ್ನು ಸೆಲೆಕ್ಟ್ ಮಾಡಿ ಅದರ ಬೀಜಗಳಿಂದ ನಾವಿವಾಗ ಸೆಲೆಕ್ಟ್ ಮಾಡಿರೋದು. ಗಿಡವನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಇದೆಲ್ಲ ನಮ್ಮಲ್ಲೇ ಗಿಡವನ್ನು ತಯಾರಿ ಮಾಡಿರೋದು. ಫಸ್ಟ್ ಕ್ಲಾಸ್ ಆಗೇನೂ ಬಂದಿಲ್ಲ, ಜೋರಾದ ಮಳೆ ಕೂಡ ಇತ್ತಲ್ವ. ಬಟ್ ಪ್ಲ್ಯಾಂಟ್ ಮಾಡಿದ್ಮೇಲೆ ಚೆನ್ನಾಗಿ ಬರೋದಕ್ಕೆ ಏನೂ ತೊಂದರೆ ಇಲ್ಲ. ನೋಡಿ, ಈ ಥರ ಇದೆ ಗಿಡಗಳು. ಇದನ್ನು ಸೆಲೆಕ್ಟ್ ಮಾಡುವಾಗ ಜಾಸ್ತಿಯಾಗಿ ಕಾಯಿ ಬಿಡೋ ಮರ, ಹಾಗೇನೆ ಅದರ ಒಳಗಡೆ ಸಿಪ್ಪೆ ಸ್ವಲ್ಪ ತೆಳುವಾಗಿ ಇದ್ದು ಬೀಜಗಳು ಜಾಸ್ತಿಯಾಗಿ ಇರುವಂಥ ಒಂದು ಇಳುವರಿ ಕೊಡ್ತಾ ಇರೋ ಮರವನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಆ ಥರ ಕ್ರೈಟೀರಿಯಾವನ್ನು ಕನ್ಸಿಡರ್ ಮಾಡಿಕೊಂಡು ಗಿಡಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ. ಅಪ್ಪ ಇಲ್ಲಿ ಸೆಲೆಕ್ಟ್ ಮಾಡಿರೋದು. ಸೊ ಹಾಗೆ ಇವಾಗ ನೋಡಿ ಗಿಡಗಳಿಷ್ಟು ರೆಡಿಯಾಗಿದೆ. ಈ ಕಡೆನೂ ಸ್ವಲ್ಪ ಇತ್ತು, ಸೊ ಅದನ್ನೆಲ್ಲ ಇವಾಗ ಪ್ಲಾಂಟ್ ಮಾಡಾಗಿದೆ. ಬನ್ನಿ ತೋಟದ ಕಡೆ ಹೋಗೋಣ. ನಾನಿವಾಗ ಇರೋ ಪ್ಲಾಟಲ್ಲಿ ಸಾಕಷ್ಟು ಜಾಗ ಇದೆ ಕೋಕೋ ಗಿಡಗಳನ್ನು ಪ್ಲಾಂಟ್ ಮಾಡೋದಕ್ಕೆ. ಆದರೆ ತೋಟದ ನಡುವಲ್ಲಿ ಪ್ಲಾಂಟ್ ಮಾಡ್ತಾ ಇಲ್ಲ. ಪ್ರತಿಯೊಂದಕ್ಕೂ ಸಮಸ್ಯೆ ಆಗುತ್ತೆ ಗಿಡಗಳು ದೊಡ್ಡದಾಗ್ತಾ ಇದ್ದಂಗೆನೆ. ಏನಕ್ಕೆ ಅಂದರೆ ಬೇರೆ ತೋಟಗಳೆಲ್ಲ ಉದಾಹರಣೆಗೆ ನೋಡಿದೀವಿ. ಇವಾಗ ನಮ್ಮ ತೋಟದಲ್ಲಿ ಒಂದು 8 ವರ್ಷಗಳ ಹಿಂದೆ ಕೋಕೋ ಗಿಡಗಳು ಇದ್ದಿರೋದನ್ನ ತೆಗೆದಿದ್ರು ಜಾಸ್ತಿ ಆಗಿದ್ದಿರೋದ್ರನ್ನ. ಇವಾಗ ಬಾರ್ಡರಲ್ಲಿ ಕೆಲವೊಂದು ಮರಗಳಿದೆ ಅಷ್ಟೇ. ಸೊ ಅದೇ ಥರ ಇವಾಗ ಹೊಸ ಗಿಡಗಳನ್ನು ಅಷ್ಟೇ ಬಾರ್ಡರಲ್ಲಿ ಮಾತ್ರ ಪ್ಲಾಂಟ್ ಮಾಡೋದು ಅಂತ ಡಿಸೈಡ್ ಮಾಡಿಕೊಂಡು ಇವಾಗ ನೋಡಿ ಬಾರ್ಡರಲ್ಲಿ ಮಾತ್ರ ಪ್ಲಾಂಟ್ ಮಾಡ್ತಾ ಇದ್ದಾರೆ. ವರ್ಕರ್ಸ್ ಆ ಕಡೆ ಇದ್ದಾರೆ ಪ್ಲಾಂಟ್ ಮಾಡಿಕೊಂಡು. ಇವಾಗ ಇಲ್ಲಿ ಪ್ಲಾಂಟ್ ಮಾಡಿರೋ ಜಾಗದಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಸುಮಾರಾಗಿ 1.5 ಅಡಿಯಷ್ಟು ಚೌಕದಲ್ಲಿ ಒಂದು ಗುಂಡಿಯನ್ನು ತೆಗೆದ್ಬಿಟ್ಟು ಈ ತರ ಇವಾಗ ಪ್ಲಾಂಟ್ ಮಾಡ್ತಾ ಇರೋದು. ಹಾಗೆಯೇ ಸ್ವಲ್ಪ ತರಗೆಲೆ ಅಥವಾ ಸೋಗೆ ಏನಾದರೂ ಕಟ್ ಮಾಡಿ ಇಟ್ಟರೆ ಚೆನ್ನಾಗಿರುತ್ತೆ. ಹಾಗೆಯೇ ಇನ್ನೂ ಇವಾಗಲೇ ಇಮಿಡಿಯೇಟ್ ಆಗಿ ಏನು ಗೊಬ್ಬರ ಕೊಟ್ಟಿಲ್ಲ. ಪ್ಲಾಂಟ್ ಮಾಡಿ ಒಂದು 15 ದಿನ ಆದಮೇಲೆ ಬೇರುಗಳು ಚೆನ್ನಾಗಿ ಸ್ಪ್ರೆಡ್ ಆದಮೇಲೆ ಗೊಬ್ಬರವನ್ನು ಕೊಡೋಣ ಅಂತ. ಹಾಗೆಯೇ ಆ ಕಡೆ ಕೂಡ ಪ್ಲಾಂಟ್ ಮಾಡಾಗಿದೆ. ಇಲ್ಲಿ ಸಾಕಷ್ಟು ಜಾಗ ಇದೆ ತೋಟದ ನಡುವಲ್ಲೂ ಕೂಡ, ಬಟ್ ಅಲ್ಲಿ ಪ್ಲಾಂಟ್ ಮಾಡ್ತಾ ಇಲ್ಲ. ದೋಟಿಯನ್ನು ತಗೊಂಡು ಹೋಗೋದಕ್ಕೆ ತುಂಬಾನೇ ಸಮಸ್ಯೆ ಆಗುತ್ತೆ. ಈ ವರ್ಷ ಅಂತೂ ಮೈಸೂರು ಬಾಳೆ ಎಲ್ಲ ಇತ್ತು ನಮ್ಮ ಸುತ್ತಮುತ್ತಲ ತೋಟದಲ್ಲಿ, ಅಂದ್ರೆ ನಮ್ಮದೇ ತೋಟ, ಮನೆಯ ಸುತ್ತ ಇರೋ ತೋಟದಲ್ಲಿ. ಅದರಲ್ಲಿ ದೋಟಿಯನ್ನು ತಗೊಂಡು ಹೋಗೋದಿಕ್ಕಂತೂ ತುಂಬಾನೇ ಹಿಂಸೆ ಆಗಿತ್ತು. ಈ ವರ್ಷ ಸ್ಪ್ರೇ ಮಾಡೋದಕ್ಕೆ ದೋಟಿ ಅಗತ್ಯ ತುಂಬಾನೇ ಬಿದ್ದಿತ್ತು. ಅದಕ್ಕೋಸ್ಕರ ಅಂಥ ಸಿಚುವೇಶನ್ ಬಂದಾಗ ತಿರ್ಗಾ ಕೋಕೋ ಪ್ಲಾಂಟ್ ಮಾಡಿರೋದು ತೊಂದರೆ ಆಗಬಾರ್ದು. ಆ ಉದ್ದೇಶದಿಂದ ಇವಾಗ ಬಾರ್ಡರಲ್ಲಿ ಮಾತ್ರ ಪ್ಲಾಂಟ್ ಮಾಡ್ತಾ ಇದೀವಿ. ಹಾಗೆಯೇ ತೆಗ್ದಿರೋ ಹುಲ್ಲೆಲ್ಲ ನೋಡಿ ಇದೇ ಥರ ಇದೆ. ತೆಗ್ದು ಹಾಕಿರೋ ಜಾಗದಲ್ಲಿ ತಿರ್ಗಾ ಚಿಗುರ್ಕೊಳ್ಳೋದಕ್ಕೆ ಶುರುವಾಗಿದೆ. ಏನಕ್ಕೆ ಅಂದರೆ ಕಳೆದ ಒಂದು ವಾರದಿಂದ ಮಳೆ ಆಗ್ತಾ ಇದೆ. ಆದರೂ ತೊಂದರೆ ಇಲ್ಲ, ಬುಡಕ್ಕೇನು ಹಾಕಿಲ್ಲ ಅಲ್ವಾ, ಅದಕ್ಕೋಸ್ಕರ ಇನ್ನು ಚೆನ್ನಾಗಿ ಬಿಸಿಲು ಬಂದಾಗ ಅದನ್ನೊಂದ್ಸಲ ಎತ್ತಿ ಸೈಡ್ಗೆ ಹಾಕಿದ್ರೆ ಆಮೇಲೆ ಅದು ಅಲ್ಲಿಗೆ ಬಾಡೋಗಿ ಸತ್ತೋಗುತ್ತೆ. ಆಮೇಲೆ ಬುಡಗಳಿಗೆ ಹಾಕ್ಬೋದು. ನಮ್ದು ಹೆಂಗಿದ್ರು ಡ್ರಿಪ್ ಇರಿಗೇಷನ್ ಅಲ್ವಾ, ಅದಕ್ಕೋಸ್ಕರ ನೀರಾವರಿ ಶುರು ಮಾಡಿದ್ಮೇಲೆ ಜಾಸ್ತಿಯಾಗಿ ಹುಲ್ಲು ಬರೋದಕ್ಕೆ ಏನು ಶುರು ಆಗಲ್ಲ. ಹಾಗೇನೆ ಇವತ್ತಂತೂ ತುಂಬ ಚೆನ್ನಾಗಿದೆ ಬಿಸಿಲು ನೋಡಿ. ಹಾಗೆಯೇ ಕಳೆದ ವರ್ಷ ಇದೇ ಜಾಗದಲ್ಲಿ ಮೊದಲ ಬಾರಿಗೆ ನಮ್ಮಲ್ಲಿ ಟಾಪ್ ಶೂಟ್ಗಳನ್ನು ಪ್ಲಾಂಟ್ ಮಾಡಿದ್ವಿ. ಅದರ ಗ್ರೋತ್ ಈ ಥರ ಇದೆ ನೋಡಿ. ಸುಮಾರು ಒಂದು 40 ಗಿಡಗಳಲ್ಲಿ 15ರಿಂದ 20 ಗಿಡಗಳು ಬದುಕಿತ್ತು. ಸೊ ಅದರ ಗ್ರೋತ್ ಈ ಥರ ಇದೆ. ಬೆಸ್ಟ್ ಅಂತ ನಾನು ಖಂಡಿತವಾಗ್ಲೂ ಹೇಳಲ್ಲ, ಬಟ್ ಮೊದಲ ಬಾರಿಗೆ ಟಾಪ್ ಶೂಟ್ ಪ್ಲಾಂಟ್ ಮಾಡಿದಲ್ವಾ, ಸೊ ಏನೋ ಒಂದು ಖುಷಿ ಇದೆ ಸ್ವಲ್ಪ. ಗಿಡಗಳು ಎಷ್ಟು ಹೈಟ್ ಹೋಗಿದೆ. ಹಾಗೆಯೇ ಗರೆಗಳಂತೂ ಆಬ್ವಿಯಸ್ಲಿ ಟಾಪ್ ಶೂಟ್ಗಳಲ್ಲಿ ಇದ್ದೇ ಇರುತ್ತೆ. ನಾನಿವಾಗ ತಿರ್ಗಾ ಮನೆ ಕಡೆ ಹೊರಟು ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗಬೇಕು. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಸಿಗೋಣ, ಅಲ್ಲಿ ತನಕ ನಮಸ್ಕಾರ.